ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಕಾರ್ತೀಕ ಮಾಸದಲ್ಲಿ ನಾವು ಮಾಡುವ ವಿಶೇಷವಾದ ದೀಪಾರಾಧನೆ ಅಂದರೆ ಅದು 365 ಬತ್ತಿಯಿಂದ ಮಾಡಿರುವ ದೀಪಾರಾಧನೆ ಅಂದರೆ ದೀಪದಾನವಾಗಿರುತ್ತೆ. ಇದನ್ನು ಹೇಗೆ ಮಾಡಬೇಕು ಸ್ವಲ್ಪ ತಿಳಿಸಿಕೊಡಿ ಅಂತ ಹೇಳಿ ಕೇಳಿದರೆ ಸ್ನೇಹಿತರೆ, ನೀವು ಸಾಧ್ಯವಾದರೆ ಈ ಬತ್ತಿಯನ್ನು ಮನೆಯಲ್ಲೇ ತಯಾರಿ ಮಾಡ್ಕೊಳ್ಬೋದು. ಆಗೋಲ್ಲ ಅಂದವರು ರೆಡಿಮೇಡಾಗಿ ಅಂಗಡಿಯಲ್ಲಿ ಸಿಗುತ್ತೆ, ತಂದ್ಕೊಳ್ಬೋದು. ಹಾಗೆ ಇದನ್ನು ನಾವು ಯಾಕೆ ಈ ದೀಪವನ್ನು ಈ ಸಮಯದಲ್ಲಿ ಬೆಳಗಿಸ್ಬೇಕು ಈ ಕಾರ್ತಿಕ ಮಾಸದಲ್ಲಿ? ಅದು ಹುಣ್ಣಿಮೆ ದಿನ ಆಗಿರ್ಬೋದು, ಅಮಾವಾಸ್ಯೆ ದಿನ ಆಗಿರ್ಬೋದು, ಹಾಗೆ ಒಂದು ತುಳಸಿ ಹಬ್ಬ, ಏಕಾದಶಿಯ ದಿನ, ಈ ರೀತಿ ಒಂದು ವಿಶೇಷವಾದ ದಿನಗಳಲ್ಲಿ ಈ 365 ಬತ್ತಿಯ ದೀಪವನ್ನು ನಾವು ಬೆಳಗಿಸೋದ್ರಿಂದ ನಮ್ಮ ಜೀವನಕ್ಕೆ ಯಾವೆಲ್ಲ ರೀತಿಲಿ ಒಂದು ಒಳ್ಳೆಯದಾಗತ್ತೆ, ಹಾಗೆ ಯಾವೆಲ್ಲ ರೀತಿಲಿ ನಮ್ಮ ತಪ್ಪುಗಳಿಗೆ ಒಂದು ಕ್ಷಮೆ ಸಿಗುತ್ತೆ. ವರ್ಷದಲ್ಲಿ ಒಂದೇ ಒಂದು ದಿನ ಈ ದೀಪವನ್ನು ಹಚ್ಚಿದರೆ, 365 ಬತ್ತಿಗಳ ಈ ದೀಪವನ್ನು ಹಚ್ಚಿ ನಾವು ಖಂಡಿತವಾಗಿ ಪುಣ್ಯವನ್ನು ಸಂಪಾದನೆ ಮಾಡಬಹುದಾ? ಖಂಡಿತವಾಗಿ ಮಾಡ್ಕೊಳ್ಬೋದು. ನಾವು ಏಕಾದಶಿ ದಿನ ಮಾಡಿದ್ದೀವಿ, ಹುಣ್ಣಿಮೆ ದಿನ ಮಾಡಿದ್ದೀವಿ, ಮತ್ತೆ ಯಾವಾಗ ಮಾಡಬೇಕು, ಅಮಾವಾಸ್ಯೆ ದಿನ ಮಾಡ್ಬೋದಾ ಅಂತ ಕೇಳಿದ್ರಿ. ಖಂಡಿತವಾಗಿ ಮಾಡ್ಬೋದು. ಇವತ್ತಿನ ದಿನ ಅಂದರೆ ನವೆಂಬರ್ 19ನೇ ತಾರೀಕು ಬುಧವಾರ ಬೆಳಗ್ಗೆ 9:43 ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುತ್ತೆ. ಆದರೆ ನಾವು ಸೂರ್ಯೋದಯದ ಲೆಕ್ಕಾಚಾರಕ್ಕೆ ತಗೊಳ್ಳೋದ್ರಿಂದ ನಾವು ಅಮಾವಾಸ್ಯೆಯನ್ನು ಗುರುವಾರ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಇದು ಗುರುವಾರದ ದಿನ ಅಂದರೆ ನವೆಂಬರ್ 20ನೇ ತಾರೀಕು ಗುರುವಾರ ಮಧ್ಯಾಹ್ನ 12:16 ಅಮಾವಾಸ್ಯೆ ಅಂತ್ಯ ಆಗುತ್ತೆ. ಇವತ್ತು ನಾವು ಈ ದೀಪಾರಾಧನೆ ಮಾಡ್ಬೋದಾ ಅಂತೇಳಿ ಒಂದಿಷ್ಟು ಜನ ಮೆಸೇಜ್ ಹಾಕಿದ್ದೀರಾ. ಖಂಡಿತವಾಗಿ ಇವತ್ತು ಸಂಜೆ ನೀವು ಮಾಡ್ಕೊಳ್ಬೋದು. ಎಲ್ಲಿ ಮಾಡ್ಕೊಳ್ಬೇಕು ಅಂತ ಹೇಳಿ ಹಾಕಿದ್ದೀರಾ, ಕೇಳಿದ್ದೀರಾ. ಆದರೆ ಇದನ್ನು ನೀವು ತುಳಸಿ ಬೃಂದಾವನದ ಎದುರಿಗೆ ನಿಮ್ಮ ಮನೆಯ ಹೊರಗಡೆನೇ ಮಾಡ್ಕೊಳ್ಬೇಕು, ಒಳಗಡೆ ಮಾಡ್ಕೊಳ್ಬಾರ್ದು. ಹಾಗೆ ದೇವಸ್ಥಾನದಲ್ಲಿ ಮಾಡ್ಬೋದು, ಹಾಗೆ ಕಲ್ಯಾಣಿ ಹತ್ರ ಮಾಡ್ಬೋದು, ಕೆರೆ ದಂಡೆಗಳಲ್ಲಿ ಮಾಡ್ಬೋದು, ಅರಳಿ ಮರ, ಹಾಗೆ ಬೇವಿನ ಮರ, ಹಾಗೆ ಔದುಂಬರದ ವೃಕ್ಷ, ಈ ರೀತಿ ನಾವು ಪೂಜೆ ಮಾಡ್ತೀವಲ್ಲ ಆ ಸ್ಥಳಗಳಲ್ಲಿ ಕೂಡ, ಬನ್ನಿ ವೃಕ್ಷದ ಕೆಳಗೂ ಕೂಡ, ಅಂದರೆ ಶಮಿ ವೃಕ್ಷದ ಕೆಳಗೂ ಕೂಡ ನೀವು ಮಾಡ್ಕೊಳ್ಬಹುದು. ಈ ದೀಪಾರಾಧನೆಯನ್ನು ಮನೆಯಿಂದ ಹೊರಗೆ ಮಾಡಿದರೆ ತುಂಬ ಶ್ರೇಷ್ಠ ಫಲ ಸಿಗುತ್ತೆ. ಈ ದೀಪಾರಾಧನೆ ಯಾಕೆ ಮಾಡಬೇಕು? ಕೆಲವೊಂದು ಸಾರಿ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ನಾವು ಮನೆಯಲ್ಲಿ ವರ್ಷದಲ್ಲಿ ಪೂಜೆ ಮಾಡಿರೋದಿಲ್ಲ. ಏನಾದರೂ ಒಂದು ಮುಟ್ಟಿನ ಸಮಯ ಆಗಿರ್ಬೋದು, ಇಲ್ಲ ಅಂದರೆ ನಾವು ಯಾರಾದರೂ ತೀರ್ಕೊಂಡಿದ್ದಾರೆ, ಇಲ್ಲ ದೊಡ್ಡವರಾಗಿದ್ದಾರೆ, ಈ ರೀತಿ ಏನೇನೋ ಅನಿವಾರ್ಯ ಕಾರಣಗಳಿಂದ ನಾವೆಲ್ಲಿಗೋ ಹೋದ್ವಿ, ಈ ರೀತಿ, ಇಲ್ಲ ನಾವೇ ಒಂದು ಆಲಸ್ಯದಿಂದ ಆವತ್ತಿನ ದಿನ ಪೂಜೆ ಮಾಡದೆ ದೀಪಾರಾಧನೆ ಮಾಡಿರೋದಿಲ್ಲ ಮನೆಯಲ್ಲಿ. ಇಂತಹ ಒಂದು ತಪ್ಪುಗಳಿಗಾಗಿ ಕ್ಷಮೆಯನ್ನು ಯಾಚಿಸಿ ಪಶ್ಚಾತ್ತಾಪ ಪಟ್ಟು 365 ಬತ್ತಿಗಳನ್ನು ನಾವು ಒಂದೊಂದು ದಿನದ ಬತ್ತಿಯ ಆರಾಧನೆ ಅಂತ ಹೇಳಿ, ದೀಪಾರಾಧನೆ ಅಂತ ಹೇಳಿ ತಿಳ್ಕೊಂಡು ನಾವು ಒಂದೇ ದಿನ ಈ ಕಾರ್ತಿಕ ಮಾಸದಲ್ಲಿ ಅಮಾವಾಸ್ಯೆ ದಿನ, ಇಲ್ಲ ಹುಣ್ಣಿಮೆ ದಿನ, ಹೀಗೆ ಏಕಾದಶಿಯ ದಿನ, ಈ ರೀತಿ ದಿನ ನಾವು ಮಾಡ್ಕೊಳ್ಬೋದು. ಅಂದರೆ ಹೇಳ್ತೀವಲ್ವ, ಕೆಲವೊಂದು ಸಾರಿ ಅನಿವಾರ್ಯ ಕಾರಣಗಳಿಂದ ನಮಗೆ ಏನಾದರೂ ಒಂದು ರೀತಿಲಿ ತಪ್ಪಾಗತ್ತೆ ನಮ್ಮಿಂದ, ಅದನ್ನು ಸುಧಾರಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗುತ್ತಾ ಅಂತ ಹೇಳಿ ಖಂಡಿತವಾಗಿ ಅದೇ ರೀತಿ ಅವಕಾಶವನ್ನು ಈ ದೀಪಾರಾಧನೆ ಮಾಡಿಕೊಡುತ್ತೆ. ಖಂಡಿತವಾಗಿ ಮಾಡ್ಕೊಳ್ಬೋದು. ಎಣ್ಣೆ ಯಾವುದನ್ನು ಬಳಸ್ಬೋದು ಅಂದರೆ ಎಳ್ಳೆಣ್ಣೆನೇ ಬಳಸಬೇಕು, ಇಲ್ಲಾಂದರೆ ತುಪ್ಪವನ್ನೇ ಬಳಸಬೇಕು. ನೆನಪಿಟ್ಕೊಳ್ಳಿ ಸ್ನೇಹಿತರೆ.
ಹಾಗೆ ನಾವು ಇನ್ನೊಂದು ವಿಚಾರ ಇಲ್ಲಿ ಏನು ತಿಳ್ಕೊಳ್ಬೇಕು ಅಂದರೆ, ನಾವು ಈ ದೀಪಾರಾಧನೆಯ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ನಾವು ಯಾರಿಗಾದರೂ ಏನಾದರೂ ಮಾತು ಕೊಟ್ಟಿರ್ತೀವಿ, ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಇಲ್ಲ ಯಾರಿಗಾದರೂ ಹಣ ಕೊಟ್ಟಿರ್ತೀವಿ, ಇಲ್ಲ ಯಾರ ಹತ್ರನಾದ್ರೂ ಹಣ ತೊಗೊಂಡಿರ್ತೀವಿ, ಅವರಿಗೆ ತುಂಬ ಸತಾಯಿಸಿರ್ತೀವಿ. ಈ ರೀತಿ ಏನಾದರೂ ಒಂದು ತಪ್ಪುಗಳು ಮನುಷ್ಯನಿಂದ ಆಗಿರ್ತಾವಲ್ವ. ಇಲ್ಲ ಒಂದು ಹರಕೆಯನ್ನು ಕಟ್ಕೊಂಡಿರ್ತೀವಿ, ಅದು ಮರ್ತು ಹೋಗಿರುತ್ತೆ. ಅದು ನೀವಾಗಿರ್ಬೋದು, ಇಲ್ಲ ನಿಮ್ಮ ಯಾರೋ ನಿಮ್ಮ ಹಿರಿಯರು ಮರ್ತು ಹೋಗಿ ಅದರಿಂದ ಏನಾದರೂ ದೋಷಗಳಾಗಿದ್ದಾವೆ. ಈ ರೀತಿ ಎಲ್ಲ ಒಂದು ಸಮಸ್ಯೆಗಳಿರ್ತಾವಲ್ವ, ಅವುಗಳಿಗೋಸ್ಕರ ಒಂದು ಸಂಕಲ್ಪವನ್ನು ಮಾಡಿಕೊಂಡು ದೇವರೆದುರಿಗೆ ಕುಳಿತು ಈ ರೀತಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನನ್ನ ತಪ್ಪುಗಳನ್ನು ಕ್ಷಮಿಸಿ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡಿ ನೀವು ಈ 365 ದೀಪದ ಒಂದು ದಾನವನ್ನು ಮಾಡ್ಬೋದು. ಅಂದರೆ ದೀಪವನ್ನು ಬೆಳಗಿಸಿ ತಪ್ಪಿಗೆ ಒಂದು ಪ್ರಾಯಶ್ಚಿತ್ತವನ್ನು ಮಾಡ್ಕೊಳ್ಬೋದು. ಇದು ಕೂಡ ಇದರ ವಿಶೇಷತೆಯಾಗಿರುತ್ತೆ. ಹಾಗೆ ಪ್ರಾರ್ಥನೆ ಕೂಡ ಮಾಡ್ಕೊಳ್ಳಿ. ನಾನು ಯಾರಿಗೋ ಹಣ ಕೊಡಬೇಕು ಅಂದರೆ ನನಗೆ ಕೊಡಲಿಕ್ಕಾಗಲಿಲ್ಲ, ನನಗೇನೋ ಸಮಸ್ಯೆ ಆಗಿತ್ತು, ಅವ್ರ ಹಣವನ್ನು ಅವರಿಗೆ ಹಿಂತಿರುಗಿಸಿ ಕೊಡೋ ಹಾಗೆ ಆಶೀರ್ವಾದ ಮಾಡಿ ಅಂತೇಳಿ ಈ ಪ್ರಕೃತಿಯನ್ನು ಕೇಳ್ಕೊಳ್ಬೇಕು. ಅಲ್ಲಿಗೆ ಇದು ಯಾವ ರೀತಿ ತಿರುವು ಕೊಡುತ್ತೆ ಅಂದರೆ, ನಿಮಗೆ ಒಂದು ಒಳ್ಳೊಳ್ಳೆ ಕೆಲಸಗಳು ಸಿಗೋದಾಗಿರ್ಬೋದು, ಇಲ್ಲ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಿಸೋದಾಗಿರ್ಬೋದು. ಈ ರೀತಿ ನಿಮ್ಮ ದೋಷಗಳಿಂದ ನೀವು ಹೊರಗೆ ಬರಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಈ ದೀಪಾರಾಧನೆ ಅತ್ಯಂತ ವಿಶೇಷವಾದ ದೀಪಾರಾಧನೆ ಸ್ನೇಹಿತರೆ. ಹಾಗೆ ಈ ದೀಪವನ್ನು ಹೇಗೆ ಬೆಳಗಿಸ್ಬೇಕು ಅಂದರೆ, ಒಂದು ಪುಟ್ಟ ಹಣತೆ, ಮಣ್ಣಿನ ಹಣತೆಯನ್ನು ತಗೊಳ್ಳಿ. ಇಲ್ಲ ಅಂದರೆ ಈಗ ಅಡಿಕೆಯಿಂದ ಒಂದು ಪ್ರಸಾದ ಕೊಡಲಿಕ್ಕೆ ಅಡಿಕೆ ಹಾಳೆಯಿಂದ ಒಂದು ಬೌಲ್ ಮಾಡಿರ್ತಾರಲ್ಲ, ಅಂಗಡಿಯಲ್ಲಿ ಸಿಗುತ್ತಲ್ಲ, ಅದನ್ನಾದರೂ ತಗೊಳ್ಬೋದು. ಅಡಿಕೆ ಹಾಳೆ ತಟ್ಟೆ, ಇದರಲ್ಲಿ ಸ್ವಲ್ಪ ಅಕ್ಕಿ ಹಾಕಿ, ನಂತರ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಈ ಹೊಸ ಹಣತೆಯನ್ನು ನೀರಿನಲ್ಲಿ ಚೆನ್ನಾಗಿ ಸ್ವಚ್ಛಗೊಳಿಸಿ ಒಣಗಿಸಿ ಅದನ್ನು ಇಟ್ಟು 365 ಬತ್ತಿಗಳಿಂದ ಮಾಡಿದ ಒಂದು ಬತ್ತಿಯನ್ನು, ಅಂದರೆ ರೆಡಿಮೇಡೇ ತೊಗೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಕೆಲವರಿಗೆ ಅದು ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಮಾಡ್ತೀವಿ ಅಂದರೆ ಒಳ್ಳೆಯದು. ಅದನ್ನು ಹಾವಿನ ಆಕಾರದಲ್ಲಿ ಒಂದು ಚೂಪಾಗಿ ಬಾಲ ಬರೋ ಹಾಗೆ, ತಲೆ ಮೇಲೆ ಒಂದು ಹೆಡೆ ಬರೋ ಹಾಗೆ ಆ ಬತ್ತಿಯನ್ನು ಎಣ್ಣೆಯಲ್ಲಿ ಅದ್ದಿ ಅದನ್ನು ಒಂದು ಆಕಾರ ಕೊಟ್ಟು ಅದನ್ನು ಹಣತೆಯಲ್ಲಿ ಇಡಬೇಕು. ಇಟ್ಟು ತಲೆಯ ಭಾಗವನ್ನೇ ಸುಡ್ತಾ ಇದ್ದೀವಿ ಅನ್ನೋ ರೀತಿಲಿ ನೀವು ಅಂದ್ಕೊಳ್ಬೇಕು. ಇದರಿಂದ ನಿಮ್ಮ ಜೀವನದಲ್ಲಿರುವ ಒಂದು ಅಡ್ಡಿ ಆತಂಕಗಳು, ಏನೋ ಒಂದು ರೀತಿಯ ನೋವುಗಳಾಗಿರ್ಬೋದು, ಏನೋ ಒಂದು ರೀತಿಯ ಸಮಸ್ಯೆಗಳಾಗಿರ್ಬೋದು, ಈ ರೀತಿ ಎಲ್ಲ ಒಂದು ರೀತಿಯ ಗೊಂದಲ ಆಗಿರುತ್ತಲ್ಲ, ಆ ಎಲ್ಲ ಗೊಂದಲಗಳು ಈ ರೀತಿ ದೂರ ಆಗ್ತವೆ. ಹಾಗೆ ನೀವು ಈ ವರ್ಷ ಪೂರ್ತಿ ಏನಾದರೂ ನಿಮ್ಮಿಂದ ಆದ ತಪ್ಪುಗಳಿಗೆ ಪಶ್ಚಾತ್ತಾಪ ಪಟ್ಟು ಈ ದೀಪವನ್ನು ಬೆಳಗಿಸಿದ್ರೆ ಆ ಎಲ್ಲ ರೀತಿಯ ದೋಷಗಳಿಂದ ನೀವು ಹೊರಗೆ ಬರ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಆರಂಭವನ್ನು ಮಾಡಲಿಕ್ಕೆ ಇದು ಒಳ್ಳೆ ರೀತಿಯಲ್ಲಿ ನಿಮಗೆ ಸಹಾಯ ಮಾಡಿಕೊಡುತ್ತೆ. ಈ ವರ್ಷದಲ್ಲಿ ನಮ್ಮಿಂದ ಆದ ತಪ್ಪುಗಳಿಗೆ ಎಲ್ಲ ರೀತಿಯಲ್ಲೂ ಒಂದು ಕ್ಷಮೆ ಇರಲಿ ಅಂತೇಳಿ ಪಶ್ಚಾತ್ತಾಪ ಪಟ್ಟು ಈ ದೀಪವನ್ನು ಬೆಳಗಿಸಿ, ಹಾಗೆ ನಾವು ಯಾರಿಗಾದರೂ ಮಾತು ಕೊಟ್ಟಿದ್ವಿ, ಅದನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ, ಸಮಯಕ್ಕೆ ಸರಿಯಾಗಿ ಅವ್ರ ಹತ್ರ ಇಸ್ಕೊಂಡಿದ್ದ ಹಣ ಆಗಿರ್ಬೋದು, ಇನ್ಯಾವುದೇ ರೀತಿ ನಾವು ನೋವು ಕೊಟ್ಟಿದ್ದೀವಿ ಯಾರಿಗೂ ಅನ್ನೋ ರೀತಿಲಾಗಿರ್ಬೋದು, ಆ ಎಲ್ಲ ವಿಚಾರಗಳಿಗೂ ಒಂದು ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನು ಯಾಚಿಸಿ ಈ ದೀಪವನ್ನು ಬೆಳಗಿಸ್ಬೇಕು. ಖಂಡಿತವಾಗಿಯೂ ಅದ್ಭುತವಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಸಿಗುತ್ತೆ, ಹೊಸ ಆರಂಭ ಶುರುವಾಗುತ್ತೆ. ನೀವು ಅಂದ್ಕೊಂಡಿರೋ ವಿಚಾರಗಳಲ್ಲಿ ನೀವು ಮುಂದೆ ಹೋಗ್ತೀರಾ. ಹಾಗೆ ನೀವು ಯಾರಿಗೆ ಏನು ಕೊಟ್ಟಿರೋದಿಲ್ಲ, ಇಲ್ಲ ಕರ್ತವ್ಯಗಳನ್ನು ಮರ್ತಿರ್ತೀರಾ, ಹಾಗೆ ಜವಾಬ್ದಾರಿಗಳಿಂದ ಹಿಂದೆ ಸರಿದಿರ್ತೀರಲ್ಲ, ಅವೆಲ್ಲವನ್ನ ನೀವು ಈ ವರ್ಷದಲ್ಲಿ ನೆನಪಿಟ್ಕೊಂಡು ಸ್ವಲ್ಪ ಸ್ವಲ್ಪ ನಿಭಾಯಿಸಲಿಕ್ಕೆ ಪ್ರಯತ್ನ ಪಡಿ. ಎಲ್ಲದಕ್ಕೂ ಒಂದು ದಾರಿ ಆಗ್ತಾ ಹೋಗುತ್ತೆ. ಈ ರೀತಿ ಇರುತ್ತೆ. ಇದು ಪುರಾಣದ ಕಥೆಗಳಲ್ಲೂ ಕೂಡ ಇದರ ಉಲ್ಲೇಖವಿದೆ ಸ್ನೇಹಿತರೆ. ಅಂದರೆ ಈ ದೀಪಾರಾಧನೆಗೆ ಅತ್ಯಂತ ವಿಶೇಷವಾದ ಮಹತ್ವವಿದೆ. ಮನೆ ಹತ್ರ ತುಳಸಿಯ ಬೃಂದಾವನದ ಎದುರಿಗೆ ನಾವು ಬೆಳಗಿದ್ವಿ ಅಂದರೆ ಈ ಅಕ್ಕಿಯನ್ನು ಏನು ಮಾಡಬೇಕು? ಈ ಅಕ್ಕಿಯನ್ನು ಮಾರನೇ ದಿನ ಪ್ರಾಣಿ ಪಕ್ಷಿಗಳಿಗೆ ಕೊಡ್ಬೋದು ಸ್ನೇಹಿತರೆ. ಹಾಗೆ ನೀರಲ್ಲಾದರೂ ವಿಸರ್ಜನೆ ಮಾಡ್ಬೋದು. ಈ ಹಣತೆಯನ್ನು, ಈ ಅಳಿದುಳಿದ ಹೂವು ಏನು ಪೂಜೆ ಮಾಡಿರ್ತೀರಲ್ಲ ಅದನ್ನು ಇಟ್ಟು ಅವೆಲ್ಲವನ್ನು ಹರಿಯುವ ನೀರಲ್ಲಿ ವಿಸರ್ಜನೆ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಪಾಟ್ ಇದೆ, ಹಿಂದೆ ಏನಾದರೂ ಒಂದು ಹೂವಿನ ಗಿಡ ಇದೆ ಅಂದರೆ ಅಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಅದರೊಳಗೆ ಮುಚ್ಚಿಬಿಟ್ರೆ ಆಯಿತು. ಇವತ್ತಿನ ದಿನ ಸಂಜೆನಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾಳೆ ಅಮಾವಾಸ್ಯೆ ಇದೆ. ಹಾಗಾಗಿ ನೀವು ನಾಳೆ ಗುರುವಾರ ಇರೋದ್ರಿಂದ ಇನ್ನೂ ವಿಶೇಷವಾಗಿರುತ್ತೆ. ಹಾಗಾಗಿ ನಾನು ಹೇಳಿದ ಜಾಗಗಳಲ್ಲಿ ದೀಪಾರಾಧನೆಯನ್ನು ಖಂಡಿತವಾಗಿಯೂ ಮಾಡ್ಬೋದು. ಗುರು ಸ್ಮರಣೆ ಮಾಡಿ, ಗುರುವೇ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಅರಿವಿನ ದಾರಿಯನ್ನು ತೋರಿಸೋದು. ನಿಮ್ಮಲ್ಲಿ ಅವರಿದ್ದಾರೆ, ನಿಮ್ಮಲ್ಲಿ ಅವರು ಇರೋದಕ್ಕೆ ನೀವು ಮುಂದೆ ಹೋಗಲಿಕ್ಕೆ ಒಂದು ದಾರಿ ಆಗ್ತಾ ಇರೋದು. ಹಾಗಾಗಿ ನೀವು ನಂಬಿದ ಕುಲದೇವರನ್ನಾಗಿರ್ಬೋದು, ಹಾಗೆ ದೈವ ಶಕ್ತಿಗಳನ್ನಾಗಿರ್ಬೋದು, ಪೂರ್ಣ ರೀತಿಯಲ್ಲಿ ನಂಬಿಕೆಯಿಂದ ಅವರನ್ನು ಸ್ಮರಣೆ ಮಾಡಿಕೊಂಡು ಈ ದೀಪಾರಾಧನೆ ಮಾಡಿ. ಖಂಡಿತವಾಗಿ ನಿಮ್ಮ ಅನೇಕ ರೀತಿಯ ತಪ್ಪುಗಳಿಂದಾದ ಒಂದು ಅಡ್ಡಿ ಆತಂಕಗಳಿಗೆ ಒಂದು ಕ್ಷಮೆ ಸಿಗುತ್ತೆ. ಪಶ್ಚಾತ್ತಾಪ ಪಟ್ಟಿದ್ದೀರಾ ಅಂದರೆ ಖಂಡಿತವಾಗಿ ಭಗವಂತ ನಿಮ್ಮನ್ನು ಕ್ಷಮಿಸ್ತಾರೆ, ಮುಂದಿನ ಒಂದು ದಾರಿಗೆ ಅವಕಾಶ ಮಾಡಿಕೊಡ್ತಾರೆ, ಎಲ್ಲ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇದರ ಮಹತ್ವ ಇದೇ ಆಗಿರುತ್ತೆ. ಇದ್ರ ಬಗ್ಗೆ ತಿಳಿಸಿ ಅಂತ ಹೇಳಿ ನನಗೆ ಹೇಳಿದ್ರಿ. ನಾನು ಹೋದ ವರ್ಷ ವಿಡಿಯೋ ಮಾಡಿದ್ದೆ, ಮಧ್ಯದಲ್ಲಿ ನನಗೆ ಎಲ್ಲೂ ಮಾಡಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಆದರೆ ನಾನು ನಾಳೆ ಮಾಡ್ತೀನಿ. ಹಾಗಾಗಿ ವಿಡಿಯೋ ಒಂದು ದಿನದ ಮೊದಲೇ ಹಾಕಿದರೆ ನಿಮಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಇವತ್ತೇ ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಸರಿ ಇದೆ ಅಂತ ಹೇಳಿ ಅನಿಸುತ್ತೋ ಭಕ್ತಿ ಭಾವ ಶ್ರದ್ಧೆಯಿಂದ ಒಂದು ದೃಢವಾದ ಸಂಕಲ್ಪದಿಂದ ಮಾಡಿ, ಸರಳವಾಗಿ ಮಾಡಿ, ಭಕ್ತಿಯಿಂದ ಮಾಡಿ. ಮನಸ್ಸಲ್ಲಿ ಗೊಂದಲ ಇಟ್ಕೊಳ್ಬೇಡಿ, ಅವ್ರು ಹಾಗೆ ಹೇಳಿದ್ದಾರೆ, ಇವ್ರು ಹೀಗೆ ಹೇಳಿದ್ದಾರೆ ಅಂತೇಳಿ. ನಿಮ್ಮ ಮನಸ್ಸಿಗೆ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಹೇಗೆ ಮಾಡಬೇಕು ಅಂತ ಅನಿಸುತ್ತೋ ಆ ರೀತಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡಿ, ಖಂಡಿತವಾಗಿಯೂ ಅದರದ್ದೇ ಆದ ಒಂದು ಫಲ ನಿಮಗೆ ಸಿಗತ್ತೆ. ಇದನ್ನು ವರ್ಷಕ್ಕೊಮ್ಮೆ ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇ. ಅದು ಕಾರ್ತಿಕ ಮಾಸದಲ್ಲಿ. ಕಾರ್ತಿಕ ಮಾಸ ವಿಶೇಷವಾದ ಮಾಸ. ಹಾಗಾಗಿ ನೀವು ಶಿವನ ದೇವಸ್ಥಾನದ ಎದುರಿಗೆ, ಗುರುವಿನ ದೇವಸ್ಥಾನದ ಎದುರಿಗೆ, ಹೀಗೆ ದೇವಸ್ಥಾನಗಳಲ್ಲೂ ಕೂಡ ಈ ದೀಪಾರಾಧನೆಯನ್ನು ಮಾಡ್ಬೋದು. ಹಾಗೆ ಪ್ರಕೃತಿಯಲ್ಲೂ ಕೂಡ ನೀವು ಮಾಡ್ಬೋದು. ಪ್ರಕೃತಿಯ ಮಳ್ಳಲ್ಲಿ, ಹಾಗೆ ಕಲ್ಯಾಣಿ, ಈ ರೀತಿ ನಾನು ಎಲ್ಲೆಲ್ಲ ಹೇಳಿದ್ದೀನಲ್ಲ ಆ ಜಾಗದಲ್ಲಿ ನೀವು ಯಾವುದೇ ರೀತಿ ಚಿಂತೆಗೆ ಒಳಗಾಗದೆ ಭಗವಂತನ ಚಿಂತನೆ ಮಾಡ್ತಾ ನಿಮ್ಮ ತಪ್ಪುಗಳಿಗಾಗಿ ಕ್ಷಮೆಯನ್ನು ಯಾಚಿಸ್ತಾ ನೀವು ದೃಢವಾದ ಮನಸ್ಥಿತಿಯೊಂದಿಗೆ ಸಂಕಲ್ಪವನ್ನು ಮಾಡಿ ಈ ದೀಪಾರಾಧನೆ ಮಾಡಿ. ಹಾಗೆ ನನ್ನ ತಪ್ಪುಗಳನ್ನು ಕ್ಷಮಿಸಿ ಹೊಸ ಅವಕಾಶವನ್ನು ಕೊಡಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ. ಹಾಗೆ ಈ ವರ್ಷನಾದರೂ ನಾನು ಎಲ್ಲ ರೀತಿಯಲ್ಲೂ ಏನು ಅಂದ್ಕೊಂಡಿದ್ದೀನಲ್ಲ ಆ ಎಲ್ಲ ವಿಚಾರಗಳಲ್ಲೂ ಒಂದು ಪ್ರಗತಿಯನ್ನು, ಒಂದು ಉನ್ನತಿಯನ್ನು ಸಾಧಿಸಲಿಕ್ಕೆ ದಾರಿ ಮಾಡಿಕೊಡಿ ಅಂತೇಳಿ ನೀವು ನಂಬಿದ ದೈವಶಕ್ತಿಯನ್ನು ಆರಾಧನೆ ಮಾಡಿ ಈ ದೀಪಾರಾಧನೆಯನ್ನು ಮಾಡಿ. ಇದ್ರ ಬಗ್ಗೆ ನನಗೆ ಎಷ್ಟು ಗೊತ್ತಿತ್ತೋ ಅಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದ್ದರೆ, ಬೇರೆಯವ್ರಿಗೂ ಇದು ಉತ್ತಮ ಅನಿಸುತ್ತೆ ಅಂತ ಹೇಳಿ ನಿಮಗೆ ಅನಿಸಿದರೆ ಶೇರ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.